ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ಮಾತಾಡ್ತೀನಪ್ಪ ಅಂದರೆ, ಕೇವಲ ಫೋಟೋದಿಂದ ಹೇಗೆ ನಾವು ನಮ್ಮ ಪ್ರೀತಿಸಿರುವವರಾಗಿರ್ಬೋದು, ಅವರ ಗಂಡ ಹೆಂಡತಿ ಆಗಿರ್ಬೋದು, ಹೇಗೆ ಅವರನ್ನು ವಶೀಕರಣ ಮಾಡ್ಕೋಬೋದು ನೋಡಿ ವೀಕ್ಷಕರೇ. ಮೊದಲಿಗೆ ಇದು ಫೋಟೋದಿಂದ ವಶೀಕರಣ ಮಾಡುವ ತಂತ್ರಕ್ಕೆ ಮಾಡಲಿಕ್ಕೆ ಬೇಕಾದದು, ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕೋ ಮೇಯ್ನಾಗಿ ಅವ್ರದ್ದು ಫೋಟೋ ಬೇಕು, ಆಯಿತಾ ವೀಕ್ಷಕರೇ. ಅವ್ರದ್ದೊಂದು ಫೋಟೋವನ್ನು ತೆಗೆದುಕೊಂಡು ಬಿಟ್ಟು, ಆಯಿತಾ, ಅವರ ಹಣೆ ಮೇಲೆ ಅವ್ರದ್ದೊಂದು ಹೆಸರು ಬರೀರಿ ವೀಕ್ಷಕರೇ. ಬರೆದ ನಂತರ ಪ್ಲಸ್ ಚಿಹ್ನೆಯನ್ನು ಅವರ ತುಟಿಯ ಮೇಲೆ ಹಾಕಿ ವೀಕ್ಷಕರೇ. ಹಾಕಿದ ನಂತರ ಅವರ ಕುತ್ತಿಗೆ ಮೇಲೆ ನಿಮ್ಮದೊಂದು ಹೆಸರನ್ನು ಬರೀರಿ ವೀಕ್ಷಕರೇ. ಬರೆದು ಬಿಟ್ಟು ನಾನೊಂದು ಮಂತ್ರ ಹೇಳ್ತೀನಿ ವೀಕ್ಷಕರೇ, ಗಮನವಿಟ್ಟು ಕೇಳಿ. ಆ ಮಂತ್ರವನ್ನು 101 ಬಾರಿ ಪಠಿಸಿ ವೀಕ್ಷಕರೇ, ಖಂಡಿತವಾಗಿಯೂ ಅವರು ನಿಮಗೆ ವಶೀಕರಣವಾಗ್ತಾರಂತ ಹೇಳ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರ, ಮಂತ್ರ ಹೇಳ್ತೇನೆ ನೋಡಿ. ಓಂ ಶ್ರೀ ಭ್ರೀಂ ಕ್ರೀಂ ಪಟ್ ಸ್ವಾಹ, ಓಂ ಶ್ರೀಂ ಭ್ರೀಂ ಪಟ್ ಸ್ವಾಹ. ಈ ಒಂದು ಮಂತ್ರವನ್ನು 11 ಬಾರಿ ಪಠಿಸಿ ವೀಕ್ಷಕರೇ. ಕೇವಲ 2 ನಿಮಿಷದಲ್ಲಿ ನಿಮಗೆ ಹುಡುಗಿ ಆಗಿರ್ಬೋದು, ಪ್ರೀತಿಸಿರೋ ಆಗಿರ್ಬೋದು, ಹುಚ್ಚರಂತೆ ನಿಮ್ಮ ಹಿಂದೆ ಅಲಿತಾರೆ ವೀಕ್ಷಕರೇ. ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಒಂದು ವಿಶೇಷ ಸೂಚನೆ ವೀಕ್ಷಕರೇ, ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರುಜಿಯವರ ನಂಬರ್ಗೆ ಕರೆ ಮಾಡಿ ವೀಕ್ಷಕರೇ. ಯಾವುದೇ ಸಮಸ್ಯೆ ಇರಲಿ, ಎಂಥದೇ ಸಮಸ್ಯೆ ಇರಲಿ, ಕೇವಲ 12 ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದು ಸಿಗುತ್ತದೆ ವೀಕ್ಷಕರೇ. ವೀಕ್ಷಕರೇ, ಧನ್ಯವಾದಗಳು. ಇಷ್ಟು ಹೇಳಿ ನನ್ನ ತಂತ್ರವನ್ನು ಮುಗಿಸ್ತೇನೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.